ಬುಲ್ಡೋಝರ್ ಪ್ರಿಯರಿಗೆ Supreme Court ಚಾಟಿ ಬೀಸಿದೆ. ನಿಮಗೆ ಮನಸ್ಸಿಗೆ ತೋಚಿದಂತೆ ಯಾರದ್ದೋ ಮನೆಯನ್ನು ಧ್ವಂಸ ಮಾಡುವ ಅವಕಾಶ ಭಾರತದ ಕಾನೂನಿನಲ್ಲಿ ಇಲ್ಲ ಎಂದು ನೇರವಾಗಿ ನಿಷ್ಠುರವಾಗಿ ಹೇಳಿದೆ. ಬುಲ್ಡೋಝರ್ ಅನ್ನೇ ಆಡಳಿತದ ಕಾನೂನಿನ ಸಂಕೇತವಾಗಿಟ್ಟುಕೊಂಡಿದ್ದ ಪಕ್ಷಕ್ಕೆ, ಅದರ ಬೆಂಬಲಿಗರಿಗೆ Supreme Court ಸರಿಯಾಗಿಯೇ ಪಾಠ ಹೇಳಿದೆ. ಒಬ್ಬ ಆರೋಪಿಯನ್ನ ಅಪರಾಧಿ ಎಂದು ಘೋಷಿಸುವ ಅಧಿಕಾರ ಕಾರ್ಯಾಂಗಕ್ಕೆ ಇಲ್ಲ. ಆತನ ಮನೆಯವರನ್ನ ಬೀದಿಪಾಲು ಮಾಡುವ ಅಧಿಕಾರವೂ ನಿಮಗಿಲ್ಲ ಎಂದು ದೇಶದ ಪರಮೋಚ್ಚ ನ್ಯಾಯಾಲಯ ಹೇಳಿದೆ. ಒಂದು ಕಟ್ಟಡ ಅನಧಿಕೃತವಾಗಿದ್ದು ಅದನ್ನು ಕೆಡಹುವ ಪರಿಸ್ಥಿತಿ ಇದ್ದರೆ ಅದಕ್ಕೆ ಏನೇನು ಕಾನೂನು ಮಾರ್ಗಸೂಚಿಗಳನ್ನು ಕಡ್ಡಾಯವಾಗಿ ಪಾಲಿಸಬೇಕು ಎಂಬುದನ್ನು Supreme Court ಹೇಳಿದೆ. Supreme Court ಮಹತ್ವದ ತೀರ್ಪಿನಲ್ಲಿ ಬುಲ್ಡೋಝರ್ ನ್ಯಾಯ ಅಸಾಂವಿಧಾನಿಕ ಎಂದು ಸ್ಪಷ್ಟವಾಗಿ ಹೇಳಿದೆ. ಬುಲ್ಡೋಝರ್ ನ್ಯಾಯ ಕಾನೂನು ಬಾಹಿರ, ಆರೋಪ ಅಪರಾಧದ ಕಾರಣಕ್ಕೆ ಆಸ್ತಿಗಳನ್ನು ಕೆಡವುವಂತಿಲ್ಲ ಎಂದು Supreme Court ಮಹತ್ವದ ತೀರ್ಪು ನೀಡಿದೆ. ಬುಲ್ಡೋಝರ್ ಕ್ರಮಕ್ಕೆ ಬ್ರೇಕ್ ಹಾಕುವಂತೆ ಕೋರಿ ಸಲ್ಲಿಸಲಾದ ಅರ್ಜಿಗಳ ವಿಚಾರಣೆ ವೇಳೆ Supreme Court ಹೇಳಿದ್ದೇನು? ಕಾರ್ಯಾಂಗದ ಪ್ರತಿನಿಧಿಗಳ ಮೇಲೆ Supreme Court ಹೇರಿರುವ ಮಾರ್ಗಸೂಚಿಗಳು ಯಾವುವು? ನಿಮ್ಮ ಮೇಲೆಯೂ ಕ್ರಮವಾಗಬಹುದು ಎಂದು ಅಧಿಕಾರಿಗಳಿಗೆ Supreme Court ಎಚ್ಚರಿಕೆ ನೀಡುತ್ತಾ ಏನು ಹೇಳಿತು? ಎಲ್ಲವನ್ನೂ ವಿವರವಾಗಿ ಈ ವಿಡಿಯೋದಲ್ಲಿ ಹೇಳ್ತೇವೆ. ಕೇವಲ ಆರೋಪವನ್ನ ಆಧರಿಸಿ ಮನೆಯನ್ನ ಕೆಡವಿದ್ರೆ ಅದು ಕಾನೂನಿನ ಮೂಲತತ್ವಕ್ಕೆ ಧಕ್ಕೆ ಎಂದು Supreme Court ಯಾಕೆ ಹೇಳಿದೆ? ಬುಲ್ಡೋಝರ್ ನ್ಯಾಯ ಕಾನೂನು ಬಾಹಿರವಾಗಿದೆ. ಕ್ರಿಮಿನಲ್ ಕೃತ್ಯಗಳು, ಆರೋಪಗಳು ಅಥವಾ ಅಪರಾಧಗಳ ಕಾರಣಕ್ಕೆ ಆಸ್ತಿಗಳನ್ನು ಕೆಡವಲು ಸಾಧ್ಯವಿಲ್ಲ ಎಂದು Supreme Court ಬುಧವಾರ ಮಹತ್ವದ ತೀರ್ಪನ್ನು ನೀಡಿದ್ದು, ಬುಲ್ಡೋಝರ್ ನ್ಯಾಯ ಅಸಾಂವಿಧಾನಿಕ ಎಂದು ಹೇಳಿದೆ. ಬುಲ್ಡೋಝರ್ ಕ್ರಮಕ್ಕೆ ಬ್ರೇಕ್ ಹಾಕುವಂತೆ ಕೋರಿ ಸಲ್ಲಿಸಲಾದ ಅರ್ಜಿಗಳ ವಿಚಾರಣೆಯ ಸಂದರ್ಭದಲ್ಲಿ ಕಾರ್ಯಾಂಗದ ಪ್ರತಿನಿಧಿಗಳು ಒಬ್ಬ ವ್ಯಕ್ತಿಯನ್ನ ಅಪರಾಧಿ ಎಂದು ಘೋಷಿಸಲು ಸಾಧ್ಯವಿಲ್ಲ ಎಂದು Supreme Court ಹೇಳಿದೆ. ಕೇವಲ ಕ್ರಿಮಿನಲ್ ಆರೋಪ ಅಥವಾ ಶಿಕ್ಷೆಯ ಆಧಾರದ ಮೇಲೆ ಆಸ್ತಿಗಳನ್ನು ಕೆಡವಲು ಸಾಧ್ಯವಿಲ್ಲ ಎಂದು Supreme Court ಬುಧವಾರದ ಮಹತ್ವದ ತೀರ್ಪಿನಲ್ಲಿ ಒತ್ತಿ ಹೇಳಿದೆ. ನ್ಯಾಯಮೂರ್ತಿಗಳಾದ BR Gavai ಮತ್ತು KV Viswanathan ಅವರನ್ನೊಳಗೊಂಡ ಪೀಠವು ಈ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಿದೆ. ಕಾರ್ಯಾಂಗದ ಪ್ರತಿನಿಧಿಗಳು ಒಬ್ಬ ವ್ಯಕ್ತಿಯನ್ನ ಅಪರಾಧಿ ಎಂದು ಘೋಷಿಸಲು ಸಾಧ್ಯವಿಲ್ಲ. ಒಬ್ಬ ವ್ಯಕ್ತಿಯ ತಪ್ಪನ್ನ ನಿರ್ಧರಿಸುವ ಅಧಿಕಾರ ನ್ಯಾಯಾಂಗಕ್ಕೆ ಮಾತ್ರ ಇದೆ ಎಂದು ಕೋರ್ಟ್ ಹೇಳಿತು. ಕೇವಲ ಆರೋಪವನ್ನ ಆಧರಿಸಿ ಅವನ ಮನೆಯನ್ನ ಕೆಡವಿದ್ರೆ ಅದು ಕಾನೂನಿನ ಮೂಲತತ್ವಕ್ಕೆ ಧಕ್ಕೆ ಉಂಟು ಮಾಡುತ್ತದೆ. ಕಾರ್ಯಾಂಗದ ಪ್ರತಿನಿಧಿಗಳು ನ್ಯಾಯಾಧೀಶರಾಗಲು ಮತ್ತು ಆರೋಪಿಯ ಆಸ್ತಿಯನ್ನ ಕೆಡಹುವ ಬಗ್ಗೆ ನಿರ್ಧರಿಸಲು ಸಾಧ್ಯವಿಲ್ಲ ಎಂದು Supreme Court ಹೇಳಿದೆ. ಕಾರ್ಯಾಂಗದ ವ್ಯಕ್ತಿಗಳು ಒಬ್ಬ ವ್ಯಕ್ತಿಯನ್ನ ತಪ್ಪಿತಸ್ಥರೆಂದು ಘೋಷಿಸಲು ಸಾಧ್ಯವಿಲ್ಲ. ಕಾರ್ಯಾಂಗದವರು ಕೇವಲ ಆರೋಪದ ಆಧಾರದ ಮೇಲೆ ವ್ಯಕ್ತಿಯ ಆಸ್ತಿಯನ್ನ ಕೆಡವಿದ್ರೆ ಅದು ಕಾನೂನಿನ ನಿಯಮದ ಅಂದ್ರೆ ರೂಲ್ ಆಫ್ ಲಾ ಮೇಲೆ ನೇರ ದಾಳಿ. ಬುಲ್ಡೋಝರ್ ಕಟ್ಟಡವನ್ನ ಕೆಡಹುವ ದೃಶ್ಯವು ಕಾನೂನು ಬಾಹಿರತೆಯನ್ನು ನೆನಪಿಸುತ್ತದೆ. ಸಾಂವಿಧಾನಿಕ ಪ್ರಜಾಪ್ರಭುತ್ವದಲ್ಲಿ ಇಂತಹ ಅತಿರೇಕದ ಮತ್ತು ಅನಿಯಂತ್ರಿತ ಕ್ರಮಗಳಿಗೆ ಯಾವುದೇ ಸ್ಥಾನವಿಲ್ಲ ಎಂದು ನ್ಯಾಯಾಲಯವು ಹೇಳಿದೆ. ನ್ಯಾಯಮೂರ್ತಿಗಳಾದ BR Gavai ಮತ್ತು KV Viswanathan ಅವರನ್ನೊಳಗೊಂಡ ಪೀಠವು ಜಮಿಯತ್ ಉಲಮಾ ಇ ಹಿಂದ್ ಸಲ್ಲಿಸಿದ ಅರ್ಜಿ ಸೇರಿದಂತೆ ಇತರ ಅರ್ಜಿಗಳ ವಿಚಾರಣೆ ನಡೆಸುತ್ತಿತ್ತು. ಬುಲ್ಡೋಸರ್ ಉಪಯೋಗಿಸಿ ಮನೆ ಹೊಡೆದು ಹಾಕುವ ಕ್ರಮಗಳಲ್ಲಿ ತೊಡಗಿರುವ ಸಾರ್ವಜನಿಕ ಅಧಿಕಾರಿಗಳನ್ನ ಹೊಣೆಗಾರರನ್ನಾಗಿಸಿ ಮಾಡಬೇಕೆಂದು ನ್ಯಾಯಾಲಯ ನಿರ್ದೇಶಿಸಿದೆ. ಕಾನೂನನ್ನು ತಮ್ಮ ಕೈಗೆ ತೆಗೆದುಕೊಂಡು ಕಾರ್ಯನಿರ್ವಹಿಸುವ ಸಾರ್ವಜನಿಕ ಅಧಿಕಾರಿಗಳು ಜವಾಬ್ದಾರರಾಗಿರಬೇಕು ಎಂದು ನ್ಯಾಯಾಲಯವು ಗಮನಿಸಿದೆ. ಸರಿಯಾದ ಪ್ರಕ್ರಿಯೆಯನ್ನ ಗೌರವಿಸುವ ಪ್ರಾಮುಖ್ಯತೆಯನ್ನ ಕೋರ್ಟ್ ಒತ್ತಿ ಹೇಳಿದೆ. ಇದಲ್ಲದೆ ಧ್ವಂಸ ಕಾರ್ಯಾಚರಣೆ ಆರೋಪಿ ಅಥವಾ ಶಿಕ್ಷೆಗೊಳಗಾದವರ ಕುಟುಂಬಗಳ ಮೇಲೆ ಸಾಮಾನ್ಯವಾಗಿ ಸಾಮೂಹಿಕ ಶಿಕ್ಷೆ ವಿಧಿಸುತ್ತದೆ ಎಂದು ಕೋರ್ಟ್ ಹೇಳಿದೆ. ಆದ್ದರಿಂದ ಅಂತಹ ಕ್ರಮಗಳ ದುರುಪಯೋಗವನ್ನು ತಡೆಗಟ್ಟಲು ನಿರ್ದಿಷ್ಟ ಮಾರ್ಗಸೂಚಿಗಳನ್ನು ನ್ಯಾಯಾಲಯವು ನೀಡಿದೆ. ಒಂದು, ಅಧಿಕಾರಿಗಳು ಕೆಡವಲು ಮುಂದುವರಿಯುವ ಮೊದಲು ಶೋಕಾಸ್ ನೋಟಿಸ್ ನೀಡಬೇಕು. ಮಾಲೀಕರಿಗೆ ಪ್ರತಿಕ್ರಿಯಿಸಲು ಕನಿಷ್ಠ 15 ದಿನಗಳ ಕಾಲಾವಕಾಶ ನೀಡಬೇಕು. ಇನ್ನು ಎರಡನೇದು, ಆಸ್ತಿ ಮಾಲೀಕರಿಗೆ ನೋಂದಾಯಿತ ಪೋಸ್ಟ್ ಮೂಲಕ ತಿಳಿಸಬೇಕು ಮತ್ತು ಅನಧಿಕೃತ ನಿರ್ಮಾಣದ ಸ್ವರೂಪ ಮತ್ತು ಕೆಡವಲು ಆಧಾರವನ್ನು ನೋಟಿಸ್ನಲ್ಲಿ ವಿವರಿಸಬೇಕು. ಮೂರನೇದು, ನಿಯೋಜಿತ ಪ್ರಾಧಿಕಾರವು ವೈಯಕ್ತಿಕ ವಿಚಾರಣೆಗೆ ಅವಕಾಶ ನೀಡಬೇಕು ಮತ್ತು ಕಾನೂನು ಪ್ರಕ್ರಿಯೆಗಳನ್ನು ಸರಿಯಾಗಿ ದಾಖಲಿಸಬೇಕು. ನಾಲ್ಕನೆಯದು, ಕೆಡಹುವ ಕ್ರಮಗಳನ್ನು ವಿಡಿಯೋ ಚಿತ್ರೀಕರಿಸಬೇಕು, ವರದಿಗಳನ್ನು ಮುನ್ಸಿಪಲ್ ಕಮಿಷನರಿಗೆ ಕಳುಹಿಸಬೇಕು. ಇನ್ನು ಐದನೇದು, ಕೆಡಹುವ ಆದೇಶವನ್ನು ನೀಡಿದ ನಂತರವೂ ಬಾಧಿತ ಪಕ್ಷಗಳಿಗೆ ಅದನ್ನು ಕಾನೂನುಬದ್ಧವಾಗಿ ಪ್ರಶ್ನಿಸಲು ಸಮಯ ನೀಡಬೇಕು. ವ್ಯಕ್ತಿಗಳು ಆದೇಶವನ್ನು ಪ್ರಶ್ನಿಸಲು ಬಯಸದ ಸಂದರ್ಭಗಳಲ್ಲಿ ಸ್ಥಳವನ್ನು ಖಾಲಿ ಮಾಡಲು ಸಾಕಷ್ಟು ಸಮಯವನ್ನು ಅನುಮತಿಸಬೇಕು. ದುರ್ಬಲ ವರ್ಗಗಳ ಮೇಲೆ ಇಂತಹ ಧ್ವಂಸಗಳ ದುಷ್ಪರಿಣಾಮವನ್ನ ಎತ್ತಿ ಹಿಡಿದ ನ್ಯಾಯಾಲಯ ಮಹಿಳೆಯರು, ಮಕ್ಕಳು ಮತ್ತು ವೃದ್ಧರನ್ನ ರಾತ್ರೋರಾತ್ರಿ ಬೀದಿಗೆ ಎಳೆಯುವುದನ್ನ ನೋಡೋದು ಸಂತೋಷದ ದೃಶ್ಯವಲ್ಲ. ಅಧಿಕಾರಿಗಳು ಸ್ವಲ್ಪ ಸಮಯಕ್ಕಾದರೆ ಸ್ವರ್ಗವೇನೂ ಕೆಳಗೆ ಬೀಳೋದಿಲ್ಲ ಎಂದು ಕೋರ್ಟ್ ಹೇಳಿದೆ. ಈ ಮಾರ್ಗಸೂಚಿಗಳು ರಸ್ತೆಗಳು, ಫುಟ್ಪಾತ್ಗಳು, ರೈಲು ಮಾರ್ಗಗಳು ಅಥವಾ ಜಲಮೂಲಗಳಂತಹ ಸಾರ್ವಜನಿಕ ಭೂಮಿಯಲ್ಲಿ ಅನಧಿಕೃತ ರಚನೆಗಳ ಪ್ರಕರಣಗಳಿಗೆ ಅಥವಾ ಕೆಡವಲು ನ್ಯಾಯಾಲಯದ ಆದೇಶವು ಅಸ್ತಿತ್ವದಲ್ಲಿ ಇರುವ ಪ್ರಕರಣಗಳಿಗೆ ಅನ್ವಯಿಸುವುದಿಲ್ಲ ಎಂದು ನ್ಯಾಯಾಲಯ ಸ್ಪಷ್ಟಪಡಿಸಿದೆ. ಈ ಹಿಂದೆ ಸಾರ್ವಜನಿಕ ಅತಿಕ್ರಮಣ ಪ್ರಕರಣಗಳನ್ನು ಹೊರತುಪಡಿಸಿ ನ್ಯಾಯಾಲಯದ ಅನುಮತಿ ಇಲ್ಲದೆ ದೇಶಾದ್ಯಂತ ನೆಲಸಮ ಮಾಡೋದನ್ನು ನಿಷೇಧಿಸಿ ಸೆಪ್ಟೆಂಬರ್ 17ರಂದು Supreme Court ಮಧ್ಯಂತರ ಆದೇಶವನ್ನು ನೀಡಿತ್ತು.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು. ಅದನ್ನ VarthaBharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ, ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.